ಹಿಪಾಕ್ರಸಿಗೂ ಒಂದು ಮಿತಿ ಇದೆ ಎಂದು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ನರೇಂದ್ರ modi ಹೇಳಿದ್ದರು.
हिपोक्रेसी की भी सीमा होती है।
ಆದರೆ ಹಿಪಾಕ್ರಸಿ ಅಂದರೆ BJPಯ ಇನ್ನೊಂದು ಹೆಸರು ಎಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಹೇಳ್ತಾ ಇದ್ದಾರೆ. BJP ನಾಯಕರು ತಲೆಮರೆಸಿ ಓಡಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವ ಟೀಕೆಗಳಿಗೆ ಪ್ರತಿಕ್ರಿಯೆಯನ್ನೇ ಕೊಡದೆ ತಲೆಮರೆಸಿಕೊಂಡಿದ್ದಾರೆ. ಇದಕ್ಕೆ ಕಾರಣ ಜಾತಿ ಗಣತಿಯ ಘೋಷಣೆ. 2026ರಲ್ಲಿ ನಡೆಯುವ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ನಡೆಸುವುದಾಗಿ ಕೇಂದ್ರ ಸರ್ಕಾರ ಘೋಷಿಸಿದೆ.
आज दिनांक 30/4/2025 के दिन राजनीतिक विषयों की कैबिनेट समिति ने यह निर्णय लिया है कि जातियों की गणना को आने वाली जनगणना में सम्मिलित किया जाए।
ಆದರೆ ಜಾತಿ ಗಣತಿಯನ್ನ ಖಂಡತುಂಡವಾಗಿ ವಿರೋಧಿಸ್ತಾ ಬಂದದ್ದು ಇದೇ BJP. ದೇಶದಲ್ಲಿ ಜಾತಿ ಗಣತಿಯನ್ನ ನಡೆಸಬೇಕು ಎಂಬ rahul gandhiಯ ಕೋರಿಕೆಯನ್ನ ಈ BJP ನಾಯಕರು ಹಿಂದೂ ವಿರೋಧಿ ಚಿಂತನೆಯಾಗಿ ವ್ಯಂಗ್ಯ ಮಾಡಿದ್ದರು, ದೂಷಿಸಿದ್ದರು, ಅಣಕವಾಡಿದ್ದರು, ಕುಹಕಕ್ಕೆ ಒಳಪಡಿಸಿದ್ದರು. ಹಿಂದೂಗಳನ್ನು ವಿಭಜಿಸುವ ದೇಶದ್ರೋಹಿ ಚಿಂತನೆ ಎಂದು ಪ್ರಧಾನಿಯಿಂದ ಹಿಡಿದು ತಳಮಟ್ಟದ ಕಾರ್ಯಕರ್ತನವರೆಗೆ ಹೇಳ್ತಾ rahul gandhiಯನ್ನ ತಮಾಷೆ ಮಾಡಿದರು. ತನ್ನ ಜಾತಿ ಯಾವುದೆಂದೇ ಗೊತ್ತಿಲ್ಲದ ವ್ಯಕ್ತಿ ಜಾತಿ ಗಣತಿಗಾಗಿ ಒತ್ತಾಯಿಸ್ತಾ ಇದ್ದಾರೆ ಎಂದು rahul gandhiಯನ್ನು ಪಾರ್ಲಿಮೆಂಟಿನಲ್ಲಿ ಸಚಿವ ಅನುರಾಗ್ ಠಾಕೂರ್ ಪ್ರಶ್ನಿಸಿ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದರು. rahul gandhiಯ ತಾಯಿ ಸೋನಿಯಾ ಮತ್ತು ತಂದೆ ರಾಜೀವ್ ಗಾಂಧಿ ಅವರ ಧರ್ಮ ಬೇರೆ ಬೇರೆಯಾಗಿರುವುದೇ ಈ ಅಣಕಕ್ಕೆ ಕಾರಣವಾಗಿತ್ತು. ಆ video ತೋರಿಸುವುದಕ್ಕಿಂತ ಮೊದಲು ಒಂದು ವಿನಂತಿ ವೀಕ್ಷಕರೇ, ನಾವು ನಿಮ್ಮ ಬೆಂಬಲದಿಂದಲೇ ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಅದಕ್ಕೆ ನಿಮ್ಮ ಬೆಂಬಲದ ಬಹಳ ಅಗತ್ಯ ಇದೆ. Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ನೀವು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
माननीय सभापति जी, माननीय सभापति जी, जिसकी जात का पता नहीं वो गणना की बात करता है।
Congress ಅನ್ನು ಖಂಡಿಸುವುದರಲ್ಲಿ ಪ್ರಧಾನಿ ನರೇಂದ್ರ modiಯವರು ಕೂಡ ಹಿಂದೆ ಬಿದ್ದಿರಲಿಲ್ಲ. Congress ಒತ್ತಾಯಿಸ್ತಾ ಇರುವ ಜಾತಿ ಗಣತಿಯ ಆಲೋಚನೆಯು ಅರ್ಬನ್ ನಕ್ಸಲ್ ಚಿಂತನೆ ಎಂದು ಪ್ರಧಾನಿ ನರೇಂದ್ರ modiಯವರು 2024 ಏಪ್ರಿಲ್ 29ರಂದು ಹೇಳಿದ್ದರು.
ये पूरी तरह अर्बन नक्सल उस सोच का सीधा सीधा प्रकटीकरण है।
ರಾಜ್ಯದಲ್ಲಿ ಜಾತಿ ಗಣತಿಯ ವರದಿಯನ್ನು ಜಾರಿಗೊಳಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಾಗ BJP ಸಿಡಿದು ನಿಂತಿತ್ತು. ಹಿಂದೂಗಳನ್ನು ವಿಭಜಿಸುವ ಜಾತಿ ಗಣತಿ ಎಂಬ ಫಲಕವನ್ನು ಸಿದ್ದರಾಮಯ್ಯ ಕೈಯಲ್ಲಿ ಹಿಡಿದು ನಿಂತಿರುವ ರೀತಿಯ ಚಿತ್ರವನ್ನು BJP ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಏಪ್ರಿಲ್ 12ರಂದು ಹಂಚಿಕೊಂಡಿತ್ತು. ಈ ಅವೈಜ್ಞಾನಿಕ ಜಾತಿ ಗಣತಿಯಿಂದ ಹಿಂದೂಗಳ ವಿಭಜನೆ ಅಲ್ಲದೆ ಬೇರೇನೂ ಲಾಭ ಇಲ್ಲ ಎಂದು ಅದು ಬರೆದುಕೊಂಡಿತ್ತು. JDS ನಾಯಕ ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಕಥೆಯೂ ಭಿನ್ನ ಅಲ್ಲ. ಸಮಾಜ ಒಡೆಯುವ ಜಾತಿ ಗಣತಿ ವರದಿ ಎಂದು ಕುಮಾರಸ್ವಾಮಿಯವರು 2025 ಏಪ್ರಿಲ್ 12ರಂದು ಹೇಳಿದರು. ಇದೀಗ ಕೇಂದ್ರ ಸರ್ಕಾರವೇ ಜಾತಿ ಗಣತಿಯನ್ನ ಮಾಡಲು ಹೊರಟಾಗ ಅವರು ಹೇಳಿದ್ದು ಏನು ಗೊತ್ತೇ? ಪ್ರಧಾನಿ ನರೇಂದ್ರ modiಯವರ ಮಹತ್ವದ ನಿರ್ಧಾರ. ಆ ಎರಡೂ ಅಭಿಪ್ರಾಯಗಳನ್ನು ತೋರಿಸ್ತೇವೆ ನೋಡಿ.
ಜಾತಿ ಗಣತಿಯ ವಿರುದ್ಧ ರಾಜ್ಯ BJPಯ ಹಿಂದುಳಿದ ಪ್ರಮುಖ ನಾಯಕರಾದ ನಾರಾಯಣಸ್ವಾಮಿಯವರು ಕೂಡ ಈ ಮೊದಲು ಕಿಡಿಕಾರಿದ್ರು. ಈಗ ಅವರ ಅಭಿಪ್ರಾಯ ಏನು ಅನ್ನುವುದು ಗೊತ್ತಾಗಿಲ್ಲ. BJPಯ ಹಿಪಾಕ್ರಸಿಗೆ ಇನ್ನೊಂದು ಪುರಾವೆ ಯಾರಂದ್ರೆ ಬೆಂಗಳೂರಿನ ಸಂಸದ ತೇಜಸ್ವಿ ಸೂರ್ಯ. 2023 ಅಕ್ಟೋಬರ್ 31ರಂದು ಅವರು ಒಂದು ಟ್ವೀಟ್ ಮಾಡಿದರು. ಅದರಲ್ಲಿ ಜಾತಿ ಗಣತಿಯನ್ನ ಹಿಂದೂ ಸಮುದಾಯವನ್ನು ವಿಭಜಿಸುವ ತಂತ್ರ ಎಂಬಂತೆ ಹೇಳಿಕೊಂಡಿದ್ದರು. ಆದರೆ ನಿನ್ನೆ ಅವರು ಪ್ಲೇಟ್ ತಿರುಗಿಸಿದ್ದಾರೆ. ಪ್ರಧಾನಿಯವರ ಐತಿಹಾಸಿಕ ನಿರ್ಧಾರಕ್ಕೆ ಸ್ವಾಗತ ಎಂದವರು ಟ್ವೀಟ್ ಮಾಡಿದ್ದಾರೆ. ಆ ಎರಡೂ ಟ್ವೀಟನ್ನು ನಿಮಗೆ ತೋರಿಸ್ತೇವೆ. ಅಂದಹಾಗೆ ಜಾತಿ ಗಣತಿಗಾಗಿ congress ಒತ್ತಾಯಿಸುವಾಗ ಅದು ಹಿಂದೂ ವಿರೋಧಿ ಮತ್ತು ಅರ್ಬನ್ ನಕ್ಸಲ್ವಾದ ಆಗೋದಾದ್ರೆ BJPಯ ಜಾತಿ ಗಣತಿ ನಿರ್ಧಾರದಿಂದಲೂ ಅದುವೇ ಆಗಬೇಕಲ್ವೇ? ಸಿದ್ದರಾಮಯ್ಯ ಜಾತಿ ಗಣತಿ ಮಾಡಿದಾಗ ಅದು ಹಿಂದೂ ವಿರೋಧಿ ಅನ್ನಿಸಿಕೊಳ್ಳೋದಾದ್ರೆ ಈಗ ನರೇಂದ್ರ modi ಅವರು ಜಾತಿ ಗಣತಿ ನಡೆಸುವುದು ಹಿಂದೂ ವಿರೋಧಿ ಆಗಬೇಕಲ್ವೇ? congress ಇನದ್ದು ತಪ್ಪು ಎಂದಾದರೆ BJPಯದ್ದು ಹೇಗೆ ಸರಿಯಾಗತ್ತೆ? ಅಂದರೆ ಜಾತಿ ಗಣತಿಯ ವಿಷಯದಲ್ಲಿ ಈವರೆಗೆ congress ಅನ್ನು BJP ದೂರ್ತಾ ಬಂದಿರೋದು ಬರೇ ನಾಟಕ, ಅಪ್ರಾಮಾಣಿಕತೆ ಮತ್ತು ರಾಜಕೀಯ ದುರುದ್ದೇಶ ಎಂದೇ ಅರ್ಥ ಅಲ್ವೇ? ಹಾಗಿದ್ರೆ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ದು ಯಾರು? congress ಸೋ ಅಥವಾ BJPಯೋ? ಯಾವುದು ಪ್ರಾಮಾಣಿಕ ಚಿಂತನೆ, BJPಯದ್ದೋ ಅಥವಾ congress ನದ್ದೋ? ಕಳೆದ ಪಾರ್ಲಿಮೆಂಟ್ ಕಲಾಪದಲ್ಲಿ rahul gandhi ಒಂದು ಮಾತನ್ನ ಹೇಳಿದರು. ಇದೇ ಪಾರ್ಲಿಮೆಂಟ್ನಲ್ಲಿ ಜಾತಿ ಗಣತಿಯ ಪರ ತೀರ್ಮಾನವನ್ನು ಮಾಡಿಸುತ್ತೇನೆ ಎಂದವರು ಚಾಲೆಂಜ್ ಹಾಕಿದರು.
जो मैंने वायदा किया था इसी हाउस में, यहां जाति जनगणना हम यहां करा के दिखाएंगे, आपको जो कहना है कर लो।
ಈಗ ಅವರು ಮೀಸೆ ತಿರುವುತ್ತಿರುವ ಪೋಸ್ಟರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನಿಜವಾಗಿ rahul gandhiಯೇ ಇವರೆಲ್ಲರ ಪೈಕಿ ಪ್ರಾಮಾಣಿಕ ಎಂದೇ ಅನಿಸುತ್ತೆ. ಹಿಪಾಕ್ರೆಟ್ಗಳೇ ತುಂಬಿರುವ ರಾಜಕಾರಣಿಗಳಲ್ಲಿ ಅವರೊಂದು ಭಿನ್ನ ವ್ಯಕ್ತಿತ್ವವಾಗಿ ಕಾಣಿಸುತ್ತಾರೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.